ಇಂದು ಶಂಶೇನಗರದ ಗ್ರಾಮದ ಇತಿಹಾಸ ಪ್ರಸಿದ್ಧ ಸುಕ್ಷೇತ್ರ ಸಿಂದಗೇರಿ ಬಸವಣ್ಣ ದೇವಸ್ಥಾನದ ಹತ್ತಿರ ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಅನುದಾನದಲ್ಲಿ ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮುಂದುವರೆಸಿದ ಸಿಸಿ ರಸ್ತೆ ಕಾಮಗಾರಿ ಪ್ರಾರಂಭಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರು, ದೇವಸ್ಥಾನ ಪಂಚ ಕಮಿಟಿ ಅಧ್ಯಕ್ಷರಾದ ಶಿವರಾಜ್ ಪಾಟೀಲ್, ಕಾರ್ಯದರ್ಶಿ ಧೂಳಪ್ಪ ತೋರಣೆ, ಯುವ ಮುಖಂಡರಾದ ಸಾಯಿನಾಥ್ ಪಾಟೀಲ್, ದೇವಸ್ಥಾನದ ಪೂಜಾರಿಗಳಾದ ವೀರಯ್ಯ ಸ್ವಾಮಿ, ಗ್ರಾಮಸ್ಥರಾದ ಬಸಯ್ಯ ಸ್ವಾಮಿ, ಶಿವಪ್ಪ ಗುನ್ನಳ್ಳಿ, ಮಲ್ಲಪ್ಪ ಕೂಲಿ, ರಾಜು ಪಾಂಚಾಳ್, ರಾಜು ಗುನ್ನಳ್ಳಿ, ಲಿಂಗು ಗುನ್ನಳ್ಳಿ, ಸತೀಶ್ ಮೇತ್ರೆ, ಸಿದ್ರಾಮ್ ಗುತ್ತಿಗೆದಾರ್, ಅರುಣ್ ಪಾಟೀಲ್ ಇತರರು ಉಪಸ್ಥಿತರಿದ್ದರು. ಪ್ರತಿಯೊಬ್ಬ ಪಾಲಕರು ಕಲೆ, ಸಾಹಿತ್ಯ, ಸಂಗೀತ ಕ್ಷೇತ್ರದ ಬಗ್ಗೆ ಆಸಕ್ತಿ ವಹಿಸಿಕೊಂಡು ಅದನ್ನು ಮಕ್ಕಳಿಗೆ ಪಸರಿಸುವ ಕಾರ್ಯ ಮಾಡಿ ಎಂದು ಜಿಲ್ಲಾ ಕಸಾಪ ಮಾಜಿ ಅಧ್ಯಕ್ಷ ವೀರಣ್ಣ ನಿಂಗೋಜಿ ಹೇಳಿದರು. ಯಲಬುರ್ಗಾ ಪಟ್ಟಣದ ಎಸ್ಎ ನಿಂಗೋಜಿ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಶನಿವಾರ ಕೊಪ್ಪಳದ ಸಂಸ್ಕಾರ ಭಾರತಿ, ಕಿನ್ನಾಳದ ಶಾರದಾ ಸಂಗೀತ ಕಲಾ ಶಿಕ್ಷಣ ಸಂಸ್ಥೆ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಯುಗಾದಿ ಉತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಸಂಗೀತದ ಪರಂಪರೆಯನ್ನು ಉಳಿಸಿ ಬೆಳೆಸಲು ಇಂತಹ ಕಾರ್ಯಕ್ರಮ ಆಯೋಜನೆ ಮಾಡಲಾಗುತ್ತದೆ. ಸಂಗೀತದಿಂದ ಮನಸ್ಸಿಗೆ ಶಾಂತಿ, ನೆಮ್ಮದಿ ದೊರೆಯುತ್ತದೆ ಎಂದರು. ನಿಂಗೋಜಿ ಪ್ರತಿಷ್ಠಾನದ ವತಿಯಿಂದ ತಾಲೂಕಾ ಪಂಚಾಯತ್ ಮಾಜಿ ಅಧ್ಯಕ್ಷ ವೀರನಗೌಡ ಪೊಲೀಸ್ ಪಾಟೀಲ್ ಅವರಿಗೆ ಅಪ್ಪ ಅವ್ವ ಸಮಾಜ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಪ್ರಶಸ್ತಿ ಸ್ವೀಕರಿಸಿ ತಾಲೂಕಾ ಪಂಚಾಯತ್ ಮಾಜಿ ಅಧ್ಯಕ್ಷ ವೀರನಗೌಡ ಪಾಟೀಲ್ ಮಾತನಾಡಿ, ಶಿಕ್ಷಣ ಕ್ಷೇತ್ರದಲ್ಲಿ ನಿಂಗೋಜಿ ಮನೆತನದ ಕೊಡುಗೆ ಅಪಾರವಾಗಿದೆ. ಪ್ರಶಸ್ತಿ ಸ್ವೀಕರಿಸಿದ್ದು ಸಂತಸ ತಂದಿದೆ ಎಂದರು. ಈ ಸಂದರ್ಭದಲ್ಲಿ ಪ್ರಹ್ಲಾದ್ ಅಗಳಿ, ಎಸ್ಎ ನಿಂಗೋಜಿ, ಶ್ಯಾಮಮೂರ್ತಿ ಐಲಿ, ಲಿಂಗರಾಜ್ ಬಿಸರಳ್ಳಿ, ಪ್ರಕಾಶ್ ಡಿಎಚ್ಎನ್ ಆರ್ ಕುಕನೂರ್, ವಾದಿರಾಜ್ ಪಾಟೀಲ್, ಸಂಗಣ್ಣ ತೆಂಗಿನಕಾಯಿ, ರೇವಣಪ್ಪ ಹಿರೇಕುರುಬರ್, ಶಿವು ರಾಜೂರ್ ಇತರರು ಇದ್ದರು.
ಪ್ರೀತಿಯಿಂದ ಪ್ರೀತಿ ಹಂಚಿರೋ, ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು, ಮನಸ್ಸಿನಿಂದ ಮನಸ್ಸನು ಬೆಳಗಬೇಕು ಮಾನವ, ಮೇಲು ಕೀಳು ಭೇದ ನಿಲ್ಲಲು. ಭೇದವಿಲ್ಲ ಬೆಂಕಿಗೆ, ದ್ವೇಷವಿಲ್ಲ ಬೆಳಕಿಗೆ, ನೀ ತಿಳಿಯೋ, ನೀ ತಿಳಿಯೋ,
ಶಿಕ್ಷಣ ಇರ್ಲಿಕ್ಕಂದ್ರೆ ನಾವು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಇವತ್ತು ಇಲ್ಲಿ ನಿಂತು ಮಾತಾಡ್ತೀವಿ ಅಂದ್ರೆ ನಮಗೆ ಶಿಕ್ಷಣನ ಭಾಳ ಮುಖ್ಯ ಇರ್ತದೆ. ಅಂದ್ರೆ ಶಿಕ್ಷಣ ಪ್ರತಿಯೊಂದು ಒಂದು ವಿಚಾರದಲ್ಲಿಯೂ ನಾವು ಅದಕ್ಕೆ ಅಳವಡಿಸ್ಕೊಳ್ಳೋಕೆ ಸಾಧ್ಯ ಐತೆ, ತಿಳ್ಕೊಳಕ್ಕೆ ಸಾಧ್ಯ ಐತೆ. ತಿಳ್ಕೊಂಡು ಅದನ್ನ ಅರ್ಥಕೊಂಡು ಮುಂದೆ ನಾವು ಸಮಾಜದಲ್ಲಿ ಹೇಗೆ ಬಾಳಬೇಕು ಅನ್ನೋದ್ರ ಬಗ್ಗೆ ಅರ್ಥ ಆಗುತ್ತೆ. ಶಿಕ್ಷಣದಿಂದ ಏನು ಮಾಡೋಕ್ಕಾಗಲ್ಲ. ಇವತ್ತು ಮಲ್ಲಪ್ಪನವರು ಯಜಮಾನ್ರಿದ್ರು, ಅವು ಹುಕ್ಕಿದ್ವಿ, ನಾವು ರಾಜಕೀಯ ಮಾಡ್ತಿದ್ವಿ, ನಡೀತಿತ್ತು, ಅದು ಬೇರೆ ವಿಚಾರ. ಈಗ ಈರಣ್ಣ ನನಗೆ ಅಗದಿ ಆತ್ಮೀಯ, ಅವರು ನಾವು ಭಾಳ ದೋಸ್ತರು ಅಗದಿ ಒಂದು ವಿಚಾರದಾಗ. ಹಿಂಗೆ ವಿಚಾರ ಇಟ್ಕೊಂಡು ನಾವು ನಡ್ಕೊಂಡು ಬಂದಂಥ ಕರ್ಮಡ್ಯಾಗ ನಮ್ಮ ಬೀಗರು ಅದಾರ, ಎಲ್ಲರೂ ಅದಾರ. ಇವತ್ತು ಬೀಗರಿದ್ರು ಸಹಿತ ನಿಂಗೋಜಿ ಮಲ್ಲಪ್ಪನ ಮನೆಗೆ ಹುಕ್ಕಿದ್ವಿ ಹೊರತು ನಾವು ನಮ್ಮ ಬೀಗರ ಮನೆಗೆ ಹುಕ್ಕಿದ್ದಿಲ್ಲ. ನಾವು ವಿಚಾರ ಮಾಡಿದ್ರೆ ಹಂಗೆ ಒಂದು ಅಭಿಮಾನ ನಡ್ಕೊಂಡು ಹೋದಂಥ ಜನ ನಾವು. ಇವತ್ತು ಸಮಾಜದಲ್ಲಿ ಬೆಳಿಬೇಕಾತಂದ್ರೆ ನಾನು ಇವತ್ತು ನಿಗತ್ತಪ್ಪ ಅಂದ್ರೆ ಎಷ್ಟು ಸಾಧ್ಯ ಐತೆ ಜನರಿಗೆ ಅನುಕೂಲ ಮಾಡೋಕೆ ಹೊರತು ಅದನ್ನ ಕಾಲು ಹಿಡಿದು ಜಗ್ಗದು ಮಾಡಬಾರ್ದು ಅನ್ನೋದು ಒಂದು ಅಭಿಪ್ರಾಯ ನನಗೆ. ಏನೋ ವಿಚಾರದಲ್ಲಿ ಒಬ್ಬ ಬೆಳಿತಾನಪ್ಪ ಅಂದ್ರೆ ಅದು ಭಾಳ ಸಂತೋಷ ವಿಷಯ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಇವತ್ತು ಶಿಕ್ಷಣ ಎಷ್ಟು ಮಟ್ಟಿಗೆ ಬೆಳತಂದ್ರೆ ಅದು ನನಗೆ ಭಾಳ ವಿಚಾರ ಭಾಳ ಒಳ್ಳೇದೈತೆ, ಭಾಳ ಭಾಳ ಬೆಳೆದೈತೆ ಇದು ಈ ಶಿಕ್ಷಣ. ಇವತ್ತು ಎಸ್ ಎನ್ ನಿಂಗೋಜಿ ಸಾಹೇಬರು ಇವತ್ತು ಕೊಪ್ಪಳದಾಗೂ ಮಾಡ್ಯಾರ, ಇವತ್ತು ಇಲ್ಲಿ ಯಲಬುರ್ಗೊಳಗೆ ಮಾಡ್ಯಾರ. ಎಷ್ಟು ಮಂದಿಗೆ ಶಿಕ್ಷಣ ಒದಗಿಸ್ಯಾರ, ಅದರಿಂದ ಎಷ್ಟು ಜನ ಉಪಯೋಗ ಮಾಡ್ಕೊಂಡಾರ ಅನ್ನೋದ್ರ ಬಗ್ಗೆ ಎಲ್ಲರಿಗೂ ನಾ ಏನು ಹೇಳೋದು ಬೇಕಾಗಿಲ್ಲ. ಆದ್ರೆ ಶಿಕ್ಷಣ ಎಷ್ಟು ಮಟ್ಟಿಗೆ ಬೆಳಿತೈತೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಂಡು ಮುಂದೆ ಬಾಳೆ ಮಾಡ್ಬೇಕಾಗತ್ತ. ಇವತ್ತು ನಾವು ಒಕ್ಕಲ್ತನ ಮಂದಿ, ಇವತ್ತು ಏನೇ ಮಾಡಿದ್ರು ಸಹಿತ ನಾವು ಅಗ್ರಿಕಲ್ಚರ್ ರಾಜಕೀಯ ಅದು ಹಿಕ್ಕಟ್ಟು ಬಂತದು ರಾಜಕೀಯ. ಆದ್ರೆ ಹೆಚ್ಚಾನ್ ಹೆಚ್ಚು ನಾವು ಮೊದ್ಲಾಗ ನಾವು ಒಕ್ಕಲ್ತನದ ಮೇಲೆ ಜೀವನ ಸಾಗಿಸಿದರು. ಇವತ್ತು ಒಕ್ಕಲ್ತನೂ ತಪ್ಪಿಲ್ಲ. ಇವತ್ತು ನಾವು ಒಂದು ವಿಚಾರ ಮಾಡಕತ್ತಿದ್ರಂದ್ರೆ ಒಕ್ಕಲ್ತನ ಬಿಟ್ಟು ಬರೇ ಒಂದು ರಾಜಕೀಯದಾಗ ಹೋದ್ರೆ ಆಗಕ್ಕೆ ಸಾಧ್ಯ ಇಲ್ಲ. ಇವತ್ತು ವಿಚಾರ ಮಾಡಿದ್ರೆ ಬಟ್ ನಮ್ಗೆ ಒಕ್ಕಲ್ತನ ಅದಕ್ಕೆ ಬೇಕೇ ಬೇಕು. ಅದನ್ನ ಹಿಡ್ಕೊಂಡು ಸ್ವಲ್ಪ ರಾಜಕೀಯದಾಗೂ ಇರ್ಬೇಕಾಗತ್ತ. ಅದಕ್ಕೆ ನಾವೆಲ್ಲರೂ ಇವತ್ತು ಸಮಾಜದೊಳಗೆ ಹೆಂಗೆ ಬೆರಿಬೇಕು ಅನ್ನೋದ್ರ ಬಗ್ಗೆ ಇವತ್ತು ಎಸ್ ಒ ನಿಂಗಾಜ್ ಸಾಹೇಬರು ನನಗೆ ಭಾಳ ಒಂದು ಹೆಚ್ಚಿನ ಜವಾಬ್ದಾರಿ ಕೊಟ್ಟಾರ ಅಂತ ಕೇಳ್ಕೊಂಡು ನನ್ನ ಮಾತು ನಾನು ಮುಗಿಸ್ತೇನೆ.
ಕಾರ್ಯಕ್ರಮ ಯುಗಾದಿ ಉತ್ಸವ ಕಾರ್ಯಕ್ರಮವನ್ನು ಇಲ್ಲಿ ನಮ್ಮ ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಯುಗಾದಿ ಅಂದರೆ ತಮಗೆಲ್ಲರಿಗೆ ಗೊತ್ತಿದ್ದಂತೆ ಇಂದು ಹೊಸ ವರ್ಷ. ಬ- ಬಸವಣ್ಣನವರು ಹೇಳಿದಂತೆ ಕೊರಡು ಕೊನವರದಯ ಕೊನರುವುದಯ ಅನ್ನುವಂಥ ಒಂದು ಮಾತು. ಅಂದ್ರೇನು, ಇವತ್ತು ಮರಗಿಡಗಳು ಇವತ್ತು ಚಿಗುರುವಂಥ ಸಮಯ, ಇವತ್ತು ಹೊಸ ಚೈತನ್ಯ. ನಾವು ಎಂಥ ಯಾವುದೇ ವಯಸ್ಸಿನಲ್ಲಿರಲಿ ಇವತ್ತು ನಮಗೆ ಹೊಸ ಚೈತನ್ಯ ಬರುವಂಥ ಒಂದು ಕಾಲ. ಇಂಥ ಒಂದು ಸಂಭ್ರಮ ಕಾಲದಲ್ಲಿ ನಾವೆಲ್ಲರೂ ಇವತ್ತು ಸಂತೋಷ ಪಡುವಂಥ ಕ್ಷಣ. ಇವತ್ತು ಜೀವನ ಅಂದರೆ ಸುಖ ದುಃಖಗಳು ಸಹಜ. ಆ ಕಾರಣಕ್ಕಾಗಿ ಇವತ್ತು ನಾವೆಲ್ಲರೂ ಇವತ್ತು ಬೇವು ಬೆಲ್ಲವನ್ನು ಮೆಂದು ಎಲ್ಲ ಕಷ್ಟ ಸುಖಗಳನ್ನು ಸಮಾನತೆಯ ದೃಷ್ಟಿಯಿಂದ ನೋಡಿಕೊಂಡು ಈ ಜೀವನವನ್ನು ಸಾಗಿಸಿದಾಗ ಒಂದು ಜೀವನಕ್ಕೆ ಒಂದು ಅರ್ಥ ಬರ್ತೈತಿ.
ಅಂಥ ಒಂದು ಕಾಲವನ್ನು ಕಳೀಬೇಕಾದ್ರೆ ಇವತ್ತೆಲ್ಲರೂ ಕೂಡಿಕೊಂಡು, ಇವತ್ತು ನಾವೊಬ್ಬರೇ ಸಂಭ್ರಮಿಸೋದಲ್ಲ, ಇವತ್ತು ನಾವು ಇವತ್ತು ಇವತ್ತು ನಮ್ಮ ಸ್ವರಭಾರತಿ ಶಿಕ್ಷಣ ಸಂಸ್ಥೆಯವ್ರನ್ನ ಇಲ್ಲಿ ಕರೆಸಿ ಒಂದು ಅತ್ಯುತ್ತಮವಾದಂಥ ಸಂಗೀತ ಸು ಸುಧೆಯನ್ನು ಇವತ್ತು ನಮಗೆ ಬಡಿಸಲಿಕ್ಕೆ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ ಅವರು. ಆ ಕಲಾ ತಂಡ ನಿಜಕ್ಕೂ ನಾನು ನಾನು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಇದ್ದಾಗ ಅವ್ರಿಗೆ ಅನೇಕ ಈ ಈರಂಗೌಡರು ಪೊಲೀಸ್ ಪಾಟೀಲ್ ಬೋಲ್ಟಿಗೆ ಅವರಿಗೆ ಈ ವರ್ಷ ನಾವು ನೀಡ್ತಾ ಇದ್ದೇವೆ. ಕಳೆದ ಬಾರಿ ವೆಂಕಣ್ಣ ಯರಾಶಿ ಅವರಿಗೆ ನಾವು ನೀಡಿದ್ದನ್ನು ಇಲ್ಲಿ ಸ್ಮರಿಸ್ತೇವೆ. ಹಾಗೆಯೇ ನಮ್ಮ ಶ್ರೀಮತಿಯವರಂಥ ಶ್ರೀಮತಿ ಲಲಿತಾ ನಿಂಗೋಜಿಯವರು, ಅವರು ತಾಲೂಕು ಪಂಚಾಯತ್ ಸದಸ್ಯರಾಗಿ ಮತ್ತು ಆ ಹಿಂದಿನ ಸಂದರ್ಭದಲ್ಲಿ ಯಲಬುರ್ಗಾ ತಾಲೂಕು ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಾಗಿ ಅವರು ಕೆಲಸ ಮಾಡಿ ಸುಮಾರು ಹತ್ತು ಹನ್ನೆ ಹತ್ತು ಹನ್ನೊಂದು ವರ್ಷದಿಂದ ಅವರು ಅವರ ಒಂದು ಸಮಾಜಮುಖಿ ಜೀವನ ಮತ್ತು ಎಲ್ಲರೊಡನೆ ಅವರ ಏನು ಆಪ್ತ ಒಂದು ಸಂಬಂಧವನ್ನು ಇಟ್ಕೊಂಡಿದ್ರು. ಆ ಒಂದು ಹೆಸರು ಸಹಿತ ನಮ್ಮ ಕುಟುಂಬದಲ್ಲಿ ಸದಾ ಇರಬೇಕು. ಕಾಯಕ ಜಿ ಕಾಯಕ ಯೋಗಿಗಳಿಗೆ ಅಂದ್ರೆ ಭಾಳ ಪ್ರೇಮ ಇದ್ದರು.
ಇತಿಹಾಸ ಪ್ರಸಿದ್ಧ ಉಳ್ಳಾಲ್ ದರ್ಗಾದ ಉರಸ್ ಮೂಲಕ ದರ್ಗಾದ ಪವಿತ್ರತೆ, ಉಳ್ಳಾಲ ಭಾಗದ ಜನರ ನಡುವಿನ ಐಕ್ಯತೆ, ಸೌಹಾರ್ದತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಸರಿಸಲಿ ಎಂದು ಕರ್ನಾಟಕ ವಿಧಾನಸಭಾ ಸ್ಪೀಕರ್ ಯುಟಿ ಖಾದರ್ ಫರೀದ್ ಆಶಿಸಿದರು. ಖುತ್ಬುಜ್ಜಮಾನ್ ಅಸ್ಸಯ್ಯಿದ್ ಮುಹಮ್ಮದ್ ಶರೀಫುಲ್ ಮದನಿ ಖಾಸಿ ತಂಜಳ್ ಅವರ ನಾಲ್ಕುನೂರ ಮೂವತ್ತೆರಡನೇ ವಾರ್ಷಿಕ ಹಾಗೂ ಇಪ್ಪತ್ತೆರಡನೇ ಪಂಚವಾರ್ಷಿಕ ಉರಸ್ ಸಮಾರಂಭದ ಪ್ರಯುಕ್ತ ನಡೆಯಲಿರುವ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ದರ್ಗಾ ಮುಂಭಾಗದಲ್ಲಿ ಚಾಲನೆ ನೀಡಿ ಮಾತನಾಡಿದ ಅವರು, ವಿವಿಧ ಯೋಜನೆಯಡಿ ಉಳ್ಳಾಲಕ್ಕೆ ಈಗಾಗಲೇ ಕೋಟ್ಯಂತರ ರೂಪಾಯಿ ಅನುದಾನ ಮೀಸಲಿಡಲಾಗಿದೆ. ಉರಸ್ ಹಿನ್ನೆಲೆಯಲ್ಲಿ ದರ್ಗಾ ಪದಾಧಿಕಾರಿಗಳು, ಜನಪ್ರತಿನಿಧಿಗಳ ಬೇಡಿಕೆ ಮೇರೆಗೆ ಅಭಿವೃದ್ಧಿ ಕಾಮಗಾರಿ ಕೈಗೆತ್ತಿಕೊಳ್ಳಲಾಗುತ್ತದೆ. ಉರಸ್ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆದು ದರ್ಗಾದ ಪವಿತ್ರತೆ ಉಳಿಯಬೇಕು ಎಂದರು. ದರ್ಗಾ ಸಮಿತಿ ಅಧ್ಯಕ್ಷ ಬಿಜಿ ಹನೀಫ್ ಹಾಜಿ, ಉಪಾಧ್ಯಕ್ಷ ಅಶ್ರಫ್ ಅಹ್ಮದ್ ರೈಟ್ ವೇ, ಕೋಶಾಧಿಕಾರಿ ನಾಝಿಮ್ ಮೇಲಂಗಡಿ, ಮೊಹಿಯುದ್ದೀನ್ ಜುಮ್ಮಾ ಮಸೀದಿ ಅಧ್ಯಕ್ಷ ಮುಸ್ತಾಫ ಅಬ್ದುಲ್ಲಾ, ಉಳ್ಳಾಲ ನಗರಸಭಾಧ್ಯಕ್ಷೆ ಶಶಿಕಲಾ, ಉಪಾಧ್ಯಕ್ಷೆ ಸಪ್ನಾ, ಸದಸ್ಯರಾದ Veena Dikshit, Basil D'Souza, U A Ismail Jabbar, Aziz, Abdul Rasheed Kodi, Ullal block Congress ಪ್ರಧಾನ ಕಾರ್ಯದರ್ಶಿಗಳಾದ ಯು ಕೆ ಯೂಸುಫ್ ಉಳ್ಳಾಲ್, ಅಬ್ದುಲ್ ರೆಹಮಾನ್ ಉಳ್ಳಾಲ್, ಮೋಂತಿ ಡಿಸೋಜ ಮೊದಲಾದವರು ಈ ಸಂದರ್ಭ ಉಪಸ್ಥಿತರಿದ್ದರು.